ನಮಸ್ಕಾರ. ಈ ವಿಡಿಯೋ ಈಗ ಯೂಟ್ಯೂಬ್ ಶುರು ಮಾಡುವವರಿಗಾಗಿ ಇದೆ. ಏಕೆಂದರೆ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಯೂಟ್ಯೂಬ್ನಿಂದ ಹಣ ಗಳಿಸುವುದು ಇಂದಿನಿಂದ ಎರಡು ಮೂರು ವರ್ಷಗಳ ಹಿಂದಿನಷ್ಟು ಸುಲಭವಲ್ಲ. ಉದಾಹರಣೆಗೆ, ನೀವು ಯೂಟ್ಯೂಬರ್ಗಳನ್ನು ನೋಡುತ್ತೀರಿ, ಯಾರೋ ಐದು ವರ್ಷಗಳ ಹಿಂದೆ ಯೂಟ್ಯೂಬ್ ಶುರು ಮಾಡಿದರು ಮತ್ತು ಮನೆ, ಗಾಡಿ ಎಲ್ಲ ಮಾಡಿಕೊಂಡರು. ನಿಮಗೆ ಅನ್ನಿಸಬಹುದು, ಅವರ ಕಂಟೆಂಟ್ ಸಹ ಅಷ್ಟೇನೂ ಇಲ್ಲ, ಆದರೂ ಇಷ್ಟು ಹಣ ಹೇಗೆ ಗಳಿಸಿದರು? ಈಗ ಇದೆಲ್ಲ ಮುಗಿಯಲಿದೆ. ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಇದೆಲ್ಲ ಇರುವುದಿಲ್ಲ. ಯಾಕೆ ಇರುವುದಿಲ್ಲ ಎಂಬುದರ ಬಗ್ಗೆ ಇಂದಿನ ವಿಡಿಯೋದಲ್ಲಿ ಮಾತನಾಡೋಣ. ನೀವೊಬ್ಬ ಹೊಸ ಕ್ರಿಯೇಟರ್ ಆಗಿದ್ದರೆ ಅಥವಾ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಯೂಟ್ಯೂಬ್ನಿಂದ ಬಹಳಷ್ಟು ಹಣ ಗಳಿಸುತ್ತೇನೆ ಎಂದು ನೀವು ಅಂದುಕೊಂಡಿದ್ದರೆ, ಈ ವಿಡಿಯೋ ನಿಮ್ಮ ಕಣ್ಣು ತೆರೆಸಲಿದೆ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಏಕೆಂದರೆ ಇಂತಹ ವಿಡಿಯೋಗಳನ್ನು ನಾನು ನಿಮಗಾಗಿ ಮಾಡುತ್ತಿರುತ್ತೇನೆ. ನೋಡಿ, ಇಂದಿನಿಂದ ಎರಡು ಮೂರು ನಾಲ್ಕು ವರ್ಷಗಳ ಹಿಂದೆ ನೋಡಿದರೆ ಯೂಟ್ಯೂಬ್ ಒಂದು ತೆರೆದ ಮೈದಾನದಂತಿತ್ತು. ಯಾರು ಬೇಕಾದರೂ ಬರುತ್ತಿದ್ದರು, ಏನೇ ವಿಡಿಯೋ ಮಾಡಿದರೂ ವಿಡಿಯೋ ವೈರಲ್ ಆಗುತ್ತಿತ್ತು ಮತ್ತು ಆಡ್ಸೆನ್ಸ್ನಿಂದ ಸಾಕಷ್ಟು ಹಣ ಸಿಗುತ್ತಿತ್ತು. ಹಣ ಬರುತ್ತಲೇ ಇತ್ತು. ಆದರೆ ಈಗ ಮೊದಲ ದೊಡ್ಡ ಕುಸಿತ ಆಡ್ಸೆನ್ಸ್ ಆದಾಯದಲ್ಲಿ ಬಂದಿದೆ. ಇಂದು ಎಲ್ಲಾ ಹಳೆಯ ಕ್ರಿಯೇಟರ್ಗಳನ್ನು ಕೇಳಿ ನೋಡಿ, ಅವರ ಆಡ್ಸೆನ್ಸ್ ಆದಾಯ ನಲವತ್ತು ಶೇಕಡಾರಷ್ಟು ಕಡಿಮೆಯಾಗಿದೆ. ಕೆಲವರದ್ದಂತೂ ಅರವತ್ತು ಶೇಕಡ ಸಹ ಕುಸಿದಿದೆ. ಅಂದರೆ ಆಡ್ಸೆನ್ಸ್ ಆದಾಯ ಸಹ ಕಡಿಮೆಯಾಗಿದೆ. ಇದು ಅತಿ ದೊಡ್ಡ ಪ್ರೇರಣೆಯಾಗಿತ್ತು, ಆಡ್ಸೆನ್ಸ್ನಿಂದ ಹಣ ಬರುತ್ತದೆ ಎಂದು. ಹಿಂದೆ ನಾವು ಎರಡು ಸಾವಿರದ ಹದಿನಾರರಲ್ಲಿ ಶುರು ಮಾಡಿದಾಗ ಆಡ್ಸೆನ್ಸ್ಗೆ ಯಾವುದೇ ಅರ್ಹತಾ ಮಾನದಂಡ, ಎಲಿಜಿಬಿಲಿಟಿ ಕ್ರೈಟೀರಿಯಾ ಇರಲಿಲ್ಲ. ಆಮೇಲೆ ಅರ್ಹತಾ ಮಾನದಂಡ ಬಂತು. ಆದರೆ ಆಡ್ಸೆನ್ಸ್ನ ಆದಾಯ ಸರಿಯಾಗಿ ಬರುತ್ತಿತ್ತು. ಆದರೆ ಈಗ ತುಂಬಾ ಕಡಿಮೆಯಾಗಿದೆ ಮತ್ತು ಮುಂದಿನ ದಿನಗಳಲ್ಲಿ ಇನ್ನೂ ಕಡಿಮೆಯಾಗಬಹುದು. ಹಾಗಾಗಿ ಒಟ್ಟಿನಲ್ಲಿ ಮೊದಲ ಪ್ರೇರಣೆ ಇದೇ ಮುರಿಯಲಿದೆ. ಅಂದರೆ ಆಡ್ಸೆನ್ಸ್ನಿಂದ ಹಣ ಗಳಿಸಲು ನಿಮಗೆ ಬಹಳಷ್ಟು ವೀಕ್ಷಣೆಗಳು, ವ್ಯೂಸ್ ಬರಬೇಕು ಅಥವಾ ನೀವು ಉತ್ತಮ ವರ್ಗದ ಕ್ಯಾಟಗರಿ, ಉತ್ತಮ ಕಂಟೆಂಟ್ ಅನ್ನು ಮಾಡಬೇಕಾಗುತ್ತದೆ. ನೀವು ಸುಮ್ಮನೆ ವಿಡಿಯೋಗಳನ್ನು ಹಾಕುತ್ತಿದ್ದರೆ ವೀಕ್ಷಣೆ ಬಂದರೂ, ವೈರಲ್ ಆದರೂ ಆಡ್ಸೆನ್ಸ್ನಿಂದ ಅಷ್ಟೊಂದು ಆದಾಯ ಬರುವುದಿಲ್ಲ. ಈಗ ನಾವು ಎರಡನೇ ಸಮಸ್ಯೆಯ ಬಗ್ಗೆ ಮಾತನಾಡೋಣ. ಇದು ಎರಡು ಸಾವಿರದ ಇಪ್ಪತ್ತೈದರಲ್ಲೇ ಪ್ರಾರಂಭವಾಗಿದೆ ಮತ್ತು ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಕ್ರಿಯೇಟರ್ಗಳ ಮೇಲೆ ಬಹಳಷ್ಟು ಪರಿಣಾಮ ಬೀರಲಿದೆ. ಅದು ಎಐ ವ್ಯವಸ್ಥೆ. ಎಐ ವ್ಯವಸ್ಥೆಯಿಂದಾಗಿ ಯೂಟ್ಯೂಬ್ನಲ್ಲಿ ಪಾಲಿಸಿಗಳು, ಪಾಲಿಸೀಸ್ ಅಂದರೆ ಕಾಪಿರೈಟ್ ಪಾಲಿಸಿ, ಸಮುದಾಯ ಮಾರ್ಗಸೂಚಿ ಪಾಲಿಸಿ, ಕಮ್ಯುನಿಟಿ ಗೈಡ್ಲೈನ್ಸ್ ಪಾಲಿಸಿ ಮತ್ತು ಇತರ ಹಲವು ನಿಯಮಗಳು ಮತ್ತು ಷರತ್ತುಗಳಿವೆ. ಈ ಎಲ್ಲಾ ಪಾಲಿಸಿಗಳು ಎಷ್ಟೊಂದು ದೊಡ್ಡದಾಗಿವೆ ಎಂದರೆ ಕ್ರಿಯೇಟರ್ ತಿಳಿದೋ ತಿಳಿಯದೆಯೋ ಯಾವುದಾದರೂ ಒಂದು ಪಾಲಿಸಿಯನ್ನು ಉಲ್ಲಂಘಿಸಿಯೇ ಬಿಡುತ್ತಾನೆ. ಅವನಿಂದ ಎಲ್ಲೋ ಒಂದು ಕಡೆ ತಪ್ಪಾಗುತ್ತದೆ. ಮೊದಲು ಹೇಗಿತ್ತು ಎಂದರೆ, ಪಾಲಿಸಿಗಳನ್ನು ಉಲ್ಲಂಘಿಸಿದರೂ ನಂತರ ಯಾವಾಗಲಾದರೂ ಸಿಕ್ಕಿಬಿದ್ದಾಗ ಮಾತ್ರ ಸ್ಟ್ರೈಕ್ ಸಿಗುತ್ತಿತ್ತು. ಆದರೆ ಈ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಎಐ ವ್ಯವಸ್ಥೆ ಬಂದಾಗಿನಿಂದ ಒಂದರ ಹಿಂದೆ ಒಂದರಂತೆ ಸ್ಟ್ರೈಕ್ಗಳು ಬರಲು ಶುರುವಾದವು.
ಬಹಳಷ್ಟು ವಿಡಿಯೋಗಳು ಡಿಲೀಟ್ ಆಗಲು ಶುರುವಾದವು, ಬಹಳಷ್ಟು ಚಾನೆಲ್ಗಳು ಡಿಲೀಟ್ ಆಗಲು ಶುರುವಾದವು. ಅಂದರೆ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ನೀವು ಯೂಟ್ಯೂಬ್ಗೆ ಬಂದು ಕಂಟೆಂಟ್ ಮಾಡಲು ಬಯಸಿದರೆ ತುಂಬಾ ಯೋಚಿಸಿ ಕಂಟೆಂಟ್ ಮಾಡಬೇಕಾಗುತ್ತದೆ. ಎಲ್ಲಾ ಪಾಲಿಸಿಗಳನ್ನು ಬಹಳ ಎಚ್ಚರಿಕೆಯಿಂದ ಅರ್ಥ ಮಾಡಿಕೊಳ್ಳಬೇಕಾಗುತ್ತದೆ. ಇದುವರೆಗೆ ಕ್ರಿಯೇಟರ್ಗಳು ಪಾಲಿಸಿಗಳ ಬಗ್ಗೆ ಹೆಚ್ಚು ತಲೆ ಕೆಡಿಸಿಕೊಳ್ಳದೆ ಹಣ ಗಳಿಸುವ ಕಡೆ ಮಾತ್ರ ಗಮನ ಕೊಡುತ್ತಿದ್ದರು. ಆದರೆ ಈಗ ಯೂಟ್ಯೂಬ್ ಹೇಳುತ್ತಿದೆ, ಇಲ್ಲ ಭಾಯ್, ನೀವು ಪಾಲಿಸಿಗಳನ್ನು ಅರ್ಥ ಮಾಡಿಕೊಳ್ಳಬೇಕು. ಆದ್ದರಿಂದ ನೀವು ಎಷ್ಟು ಹೆಚ್ಚು ಪಾಲಿಸಿಗಳನ್ನು ಅರ್ಥ ಮಾಡಿಕೊಳ್ಳುತ್ತೀರೋ ಅಷ್ಟು ಉತ್ತಮ ಕಂಟೆಂಟ್ ಅನ್ನು ನೀವು ಮಾಡಲು ಸಾಧ್ಯವಾಗುತ್ತದೆ. ಇಲ್ಲದಿದ್ದರೆ ನಿಮ್ಮ ಕಂಟೆಂಟ್ಗೆ ಯಾವಾಗ ಸ್ಟ್ರೈಕ್ ಬರುತ್ತದೆ, ಯಾವಾಗ ಏನಾಗುತ್ತದೆ ಎಂದು ತಿಳಿಯುವುದೇ ಇಲ್ಲ. ಮತ್ತು ಅತ್ಯಂತ ಮುಖ್ಯವಾದ ವಿಷಯವೆಂದರೆ ಮನವಿ ಅಪೀಲ್ ಸಹ ಎಐ ಮೂಲಕವೇ ತಿರಸ್ಕೃತಗೊಳ್ಳುತ್ತದೆ. ಅಂದರೆ ಯೂಟ್ಯೂಬ್ನಲ್ಲಿ ಕೆಲಸ ಮಾಡುವುದು ಸ್ವಲ್ಪ ಕಷ್ಟವಾಗಿದೆ. ಈಗ ನಾವು ಮೂರನೇ ಅಂಶದ ಬಗ್ಗೆ ಮಾತನಾಡೋಣ. ಹಿಂದೆ ಹೇಗಿತ್ತು ಎಂದರೆ, ಜಗತ್ತಿನಾದ್ಯಂತದ ಹಣ ಗಳಿಸುವ ಆಪ್ಗಳು, ಅರ್ನಿಂಗ್ ಆಪ್ಸ್, ಜೂಜಾಟದ ಆಪ್ಗಳು, ಗ್ಯಾಂಬ್ಲಿಂಗ್ ಆಪ್ಸ್, ಬೆಟ್ಟಿಂಗ್ ಆಪ್ಗಳು, ಬೆಟ್ಟಿಂಗ್ ಆಪ್ಸ್, ಹಣಗಳಿಸಿ ಆಪ್ಗಳು, ಅರ್ನ್ ಮನಿ ಆಪ್ಸ್, ಹಣಕಾಸು ಫೈನಾನ್ಸ್ ಸಂಬಂಧಿತ ಹಲವು ಆಪ್ಗಳು, ವೆಬ್ಸೈಟ್ಗಳು, ಪ್ಲಾಟ್ಫಾರ್ಮ್ಗಳು, ಇವುಗಳ ಬ್ರ್ಯಾಂಡ್ ಡೀಲ್ಗಳು, ಬ್ರ್ಯಾಂಡ್ ಡೀಲ್ಸ್ ಎಲ್ಲ ಕ್ರಿಯೇಟರ್ಗಳಿಗೆ ಸಿಗುತ್ತಿದ್ದವು. ಅವರು ಯಾವ ವರ್ಗದವರೇ ಆಗಿರಲಿ ಆ ಆಪ್ಗಳ ಪ್ರಚಾರವನ್ನು ಖಂಡಿತ ಮಾಡುತ್ತಿದ್ದರು. ಈ ಆಪ್ಗಳ ಪ್ರಚಾರ ಮಾಡುವುದರಿಂದ ಕ್ರಿಯೇಟರ್ಗೆ ಹಣ ಸಿಗುತ್ತಿತ್ತು. ಅವರು ಸಾಕಷ್ಟು ಹಣ ಗಳಿಸುತ್ತಿದ್ದರು. ಅದಕ್ಕಾಗಿಯೇ ನೀವು ನೋಡುತ್ತೀರಿ, ಹಳೆಯ ಕ್ರಿಯೇಟರ್ಗಳು ಯಾರ ಕಂಟೆಂಟ್ ಅಷ್ಟೇನೂ ಚೆನ್ನಾಗಿರಲಿಲ್ಲವೋ ಅವರು ಸಹ ಬಹಳಷ್ಟು ಹಣ ಸಂಪಾದಿಸಿದರು. ಆದರೆ ಈಗ ನೀವು ಈ ವಿಷಯಗಳನ್ನು ಮಾಡಲು ಸಾಧ್ಯವಿಲ್ಲ. ತಕ್ಷಣವೇ ನಿಮಗೆ ಸ್ಟ್ರೈಕ್ ಬರುತ್ತದೆ, ನಿಮ್ಮ ಚಾನೆಲ್ ಮೇಲೆ ಸಮಸ್ಯೆ ಸೃಷ್ಟಿಯಾಗುತ್ತದೆ. ಹಾಗಾಗಿ ನೀವು ಇವರ ಸ್ಪಾನ್ಸರ್ಶಿಪ್ಗಳನ್ನು ಮಾಡದಿದ್ದಾಗ ಮತ್ತು ಈ ರೀತಿಯ ಕಂಟೆಂಟ್ ಅನ್ನು ಸಹ ಮಾಡಲಾಗದಿದ್ದಾಗ ಖಂಡಿತವಾಗಿಯೂ ನಿಮ್ಮ ಆದಾಯ ಕಡಿಮೆಯಾಗುತ್ತದೆ. ಎರಡ ಮೂರು ವರ್ಷಗಳ ಹಿಂದೆ ಜನರು ಏನೇನೋ ಮಾಡಿ ಎಷ್ಟು ಹಣ ಗಳಿಸುತ್ತಿದ್ದರೋ ಅಷ್ಟು ಹಣವನ್ನು ಈಗ ನೀವು ಗಳಿಸಲು ಸಾಧ್ಯವಾಗುವುದಿಲ್ಲ. ಇದರ ಜೊತೆಗೆ ಇನ್ನೊಂದು ವಿಷಯವಿದೆ. ದೀರ್ಘ ವಿಡಿಯೋಗಳ ಲಾಂಗ್ ವಿಡಿಯೋಸ್ ವೀಕ್ಷಣೆಗಳು ಕಡಿಮೆಯಾಗಿವೆ. ಶಾರ್ಟ್ಸ್ಗಳ ಶಾರ್ಟ್ಸ್ ವೀಕ್ಷಣೆಗಳು ಹೆಚ್ಚಿವೆ. ಅಂದರೆ ನೀವು ಶಾರ್ಟ್ಸ್ ಮಾಡಿದರೆ ನಿಮಗೆ ಸಾಕಷ್ಟು ವೀಕ್ಷಣೆಗಳು ಬರುತ್ತವೆ. ಲಾಂಗ್ ವಿಡಿಯೋ ಮಾಡಿದರೆ ಬೆಳೆಯಲು ಸ್ವಲ್ಪ ಸಮಯ ತೆಗೆದುಕೊಳ್ಳುತ್ತದೆ ಮತ್ತು ಆ ಸಮಯವನ್ನು ನೀವು ನೀಡಬೇಕಾಗುತ್ತದೆ. ಆದ್ದರಿಂದ ನೀವು ತುಂಬಾ ಬೇಗನೆ ಯೂಟ್ಯೂಬ್ನಿಂದ ಕ್ವಿಕ್ ಮನಿ ಕ್ವಿಕ್ ಮನಿ ಗಳಿಸಬಹುದು ಎಂದುಕೊಂಡರೆ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಹಾಗಾಗುವುದಿಲ್ಲ. ನೀವು ಯೂಟ್ಯೂಬ್ ಅನ್ನು ವೃತ್ತಿಯಾಗಿ ಕೆರಿಯರ್ ತೆಗೆದುಕೊಳ್ಳಬಹುದು. ನೀವು ಯೂಟ್ಯೂಬ್ನಲ್ಲಿ ಪ್ರಾರಂಭಿಸಬಹುದು. ನಾನು ನಿಮಗೆ ನಿರುತ್ಸಾಹಗೊಳಿಸುತ್ತಿಲ್ಲ, ನಾನು ನಿಮಗೆ ವಾಸ್ತವವನ್ನು ಹೇಳುತ್ತಿದ್ದೇನೆ. ನೀವು ಪ್ರಾರಂಭಿಸಬಹುದು, ಯೂಟ್ಯೂಬರ್ ಆಗಬಹುದು, ವೃತ್ತಿ ಮಾಡಬಹುದು. ಆದರೆ ಯೂಟ್ಯೂಬ್ನಲ್ಲಿ ಇದ್ದ ಕ್ವಿಕ್ ಮನಿ ಗೇಮ್ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ನಿಮಗೆ ಕಾಣಿಸುವುದಿಲ್ಲ.
ಈ ವಿಡಿಯೋದಿಂದ ನೀವು ಖಂಡಿತವಾಗಿಯೂ ನಿರುತ್ಸಾಹಗೊಳ್ಳಬಾರದು. ನೀವು ಕೇವಲ ಪಾಲಿಸಿಗಳು ಇತ್ಯಾದಿಗಳನ್ನು ಎಚ್ಚರಿಕೆಯಿಂದ ಅರ್ಥ ಮಾಡಿಕೊಳ್ಳಬೇಕು. ಮತ್ತು ನೀವು ನನಗೆ ಕಾಮೆಂಟ್ ಮಾಡಿದರೆ ನಾನು ನಿಮಗಾಗಿ ಇನ್ನೊಂದು ವಿಡಿಯೋ ಮಾಡುತ್ತೇನೆ. ಅದರಲ್ಲಿ ಎರಡು ಸಾವಿರದ ಇಪ್ಪತ್ತಾರರಲ್ಲೂ ನೀವು ಯೂಟ್ಯೂಬ್ ಚಾನೆಲ್ ಅನ್ನು ಪ್ರಾರಂಭಿಸಿ ಮತ್ತು ನಿಮ್ಮ ಗುರಿ ಕೇವಲ ಮತ್ತು ಕೇವಲ ಯೂಟ್ಯೂಬ್ನಿಂದ ಬಹಳಷ್ಟು ಹಣ ಗಳಿಸುವುದೇ ಆಗಿದ್ದರೆ ನೀವು ಯಾವ ರೀತಿಯ ತಂತ್ರವನ್ನು, ಸ್ಟ್ರಾಟಜಿ ಬಳಸಬೇಕು ಎಂದು ಹೇಳುತ್ತೇನೆ. ಮತ್ತು ಆ ವಿಡಿಯೋ ನಿಮಗೆ ಬಹಳಷ್ಟು ಪ್ರೇರಣೆ ನೀಡುತ್ತದೆ, ಬಹಳಷ್ಟು ಕಲಿಸುತ್ತದೆ. ನೀವು ಸಾಕಷ್ಟು ಕಾಮೆಂಟ್ ಮಾಡಿದರೆ ನಾನು ಖಂಡಿತ ಆ ವಿಡಿಯೋ ಮಾಡುತ್ತೇನೆ. ಆದರೆ ಎರಡು ಸಾವಿರದ ಇಪ್ಪತ್ತಾರರ ವಾಸ್ತವವನ್ನು ನಾನು ನಿಮ್ಮ ಮುಂದೆ ಇಟ್ಟಿದ್ದೇನೆ. ಇನ್ನು ಇದರ ಬಗ್ಗೆ ನಿಮ್ಮ ಅಭಿಪ್ರಾಯವೇನು ಎಂಬುದನ್ನು ಕಾಮೆಂಟ್ ವಿಭಾಗದಲ್ಲಿ ಬರೆದು ತಿಳಿಸಿ. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ದಯವಿಟ್ಟು ಲೈಕ್, ಸಬ್ಸ್ಕ್ರೈಬ್ ಮತ್ತು ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಬೈ.